ಓ ಚಿಕ್ಕಪ್ಪ, ಆಂಟಿ.
ಬವ್ವ, ಮಧು, ಬಪ್ಪ, ಮದೇವ, ಬೋಳಿಕೆ.
ಓ ಅಜ್ಜಿ, ಚೆನ್ನಾಗಿದ್ದೀರಾ?
ಬಾ ಮಗನೇ, ಬಾ ಬಾ, ಕುತ್ಕೋ. ಕುತ್ಕೋ ಮಗನೇ, ಒಂಚೂರ ಕಾಪಿ ಕಾಯ್ಸ್ಕೊ ಬರ್ತೀನಿ.
ಅಜ್ಜಿ, ಯಾವ ಕಾಪಿನ ಬೇಡ, ಏನು ಬೇಡ, ಸುಮ್ಕಿರಿ.
ಅಯ್ಯೋ, ಅದೇ ಕಂಗಂದಿಯವ, ಸುಮ್ಕಿರು, ಒಂಚೂರು ಕಾಯ್ಸ್ಕೊ ಬರ್ತೀನಿ.
ಟೀ ಕಾಪಿ ನಾನು ಏನು ಕುಡಿಯಕ್ಕಿಲ್ಲ ಕತೆ. ಆಂಟಿನೂ ಚಿಕ್ಕಪ್ಪನ ಹೋದ್ರು?
ಹಾಸ್ಪಿಟ್ಲ್ಗೆ ಹೋಗಾರ ಕಣ್ ಮಗನೇ.
ಓ, ಹಾಸ್ಪಿಟ್ಲಿಗೆ ಹೋಗಿದ್ದಾರಾ? ಸರಿ ಸರಿ, ಬರ್ಲಿ ಬಿಡಿ. ಚಿಕ್ಕಪ್ಪ ಹುಷಾರಾಗತ್ತಾನೆ?
ಓ, ಹುಷಾರಾಗತ್ತೆ ಕಣ್ ಮಗನೇ, ಹುಷಾರಾಗತ್ತೆ. ಚೆಕಪ್ಗೆ ಬರೋ ಕೇಳಿದ್ರಂತೆ ಕಣಪ್ಪ. ಒಂದು ತಿಂಗಳು ಬಿಟ್ಕೊ ಬನ್ನಿ ಅಂದಿದ್ರಂತೆ. ಅದಕ್ಕೆ ಹೋಗ್ಬಿಟ್ಟು ಚೆಕಪ್ ಮಾಡ್ಸ್ಕೊ ಬರ್ತೀವಿ ಅನ್ಕೊಂಡು ಗಣ್ಣು ಇರ್ತವೆ. ನಿಮ್ಮ ಆಂಟಿ ಅಡುಗೆ ಮಾಡ್ಕೊಂಡು ಮಾಡಿದ್ಲು, ಉಂಡು ಉಂಡ್ಮೇಲೆ ಹೋದ್ರು ಇಬ್ರುವೆ. ಏನಿಲ್ಲ, ಚೆನ್ನಾಗವನೆ ಹೆಂಗೋ ಸದ್ಯಕ್ಕೆ ಚೆನ್ನಾಗವನೆ ಕಣ್ಮಗನೆ. ಅಯ್ಯೋ, ಹೆಂಗೋ ಕಣಪ್ಪ, ನಿನ್ ಸಹಾಯ ದೇವ್ರ ಅನ್ಗುಣ ಸಹಾಯ ಗಂಟ್ಲು ಮರಿಬೇಡ್ದು ಕಣ್ಮಗನೆ ಮಾತ್ರ.
ಅಯ್ಯೋ ಅಜ್ಜಿ, ಅದಕ್ಕೆ ಹಂಗಂದಿರಿ, ಸುಮ್ಕಿರಿ. ಏನು ನಮ್ಮವ್ರಿಗೆ ನಾವಾಗ್ದಾನೆ ಬೇರೆಯಾದಾರ ಹೇಳ್ತೀರಲ್ಲ ನೀವು. ಇದೊಳ್ಳೆ ಸರಿ ಬಿಡಿ, ಏನಿಲ್ಲ, ಸುಮ್ಕಿರಿ ಅಜ್ಜಿ, ನೀವೇನು ತಲೆಗೆಡ್ಸ್ಕೊಬೇಡಿ.
ಇನ್ನೇನಪ್ಪ ಸಮಾಚಾರ? ಹೋಗಿದ್ದ ಗೋವಿಂದನ ಮಗಳು ನೋಡಕ್ಕೆ?
ಅಲ್ಲ ಕಣಜ್ಜಿ, ಒಂದು ಮಾತು ಅವನು ನಮಗೆ ಒಂದು ಫೋನ್ ಮಾಡಾರಿ, ಹಿಂಗೆ ಹಿಂಗೆ ಒಂದು ಹಿಂಗೆ ದೊಡ್ಡವಳಾಗಳೆ ಬಿಟ್ಟೊಳೆ ಅನ್ನೋದು ಒಂದು ದಿವಸ ಹೇಳಿಲ್ವಲ್ಲ? ಹಾಂ, ನಮ್ಮ ಒತ್ಕೆನಾರೆ ಒಂದು ಫೋನ್ ಮಾಡಿಲ್ವಲ್ಲ? ನಾವು ಅಂಥದ್ದು ಏನು ಅನ್ಯಾಯ ಮಾಡಿದೋ, ಮೋಸ ಮಾಡಿದೋ ಹೇಳಿ ನೀವೇ. ನಿಮ್ಮ ಕಣ್ಮಟ್ಟಿಗೆ ನೀವು ಎದ್ದು ಬಿದ್ದು ನಮ್ಮ ಮನೆ ತಾವೇ ಇರ್ತಿದ್ರಿ ತಾನೆ? ನಮ್ಮ ಮನೆ ಯಾವಾರೆಲ್ಲ ನಿಮ್ಗೆ ಗೊತ್ತು ತಾನೆ? ಈ ಥರ ಜನಗಳು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಏನು ಅನ್ಬೇಕಜ್ಜಿ? ಹಂಗಾರೆ ನಾವು ಆಗ್ಲಿಂದ ಏನು ಮಾಡೇ ಇಲ್ವಾ ಜನಕ್ಕೆ? ಅವ್ರಿಗೇನು ಮಾಡೇ ಇಲ್ವಜ್ಜಿ? ಎಲ್ಲ ನಾವೇ ಮಾಡ್ಕೊಬಿಡ್ತಿದ್ನಾ ಹೇಳಿ ನೀವೇ? ಅಷ್ಟೊಂದು ಮಾಡಿದ್ರು ನಮ್ಮನ್ನ ಹಿಂಗೆ ಬೇರೆರಂಗೆ ಏನೇ ಆದ್ರೂ ಅದೇ ಮೊದಲು ಹೇಳಕ್ಕಿಲ್ವಾ, ಬೆಳೀತಾ ಬೆಳೀತಾ ಅಣ್ಣ ತಮ್ಮದಿರು ಬೆಳೆದಾದ್ಮೇಲೆ ದಾಯದಿಗಳು ಅಂತ. ಹಂಗೆ ಇವನು ಎಷ್ಟೇ ಆದ್ರೂ ದಾಯದೇನಾದ್ರು ತೋರೇ ಬಿಟ್ನಲ್ಲ. ಹಾಂ, ನಾವು ಎಷ್ಟು ಆಸೆಗಿದ್ದೋ ಗೊತ್ತಾ? ಆ ಮಕ್ಕಳು ಬೇರೆ, ನನ್ನ ಮಕ್ಕಳು ಬೇರೆ ಅಲ್ಲ. ರಶ್ಮಿಗೂ ಅದನ್ನೇ ಹೇಳ್ಕೊಡೋದು ನಾನು, ಏನಾದ್ರು ಕೊಡತ್ತವು ಬಿಡತ್ತವು ನೀನು, ಆ ಮಕ್ಳಿಗೊಂಥರ ಈ ಮಕ್ಳಿಗೊಂಥರ ಮಾಡಕ್ಕೆ ಕೂಡ್ದು ಅಂತ. ನನಗಿಂತ ಹೆಚ್ಚಾಗಿ ಅವಳೇ ಬಿಡಿ, ಅವಳುವೇ ಆ ಥರ ಬುದ್ಧಿ ಕಲ್ತಿಲ್ಲ ಅವಳು. ಅವ್ರಿಗೊಂಥರ ಇವ್ರಿಗೊಂಥರ ಮಾಡೋ ಬುದ್ಧಿ ನಾನು ಇರ್ತಿ ಕಲ್ತಿಲ್ಲ. ಆದರೂ ನಾನು ಎಚ್ಚರಿಕೆ ಕೊಡೋನು ಆಗಾಗ, ನೀನು ಅಚ್ಚುಕಟ್ಟಾಗಿ ನೀನು ಎಲ್ಲರನ್ನೂ ಒಂದೇ ಸಮ ನೋಡಬೇಕು, ಆ ಮಕ್ಕಳು ಬೇರೆ ಈ ಮಕ್ಕಳು ಬೇರೆ, ನನ್ನ ಮಕ್ಕಳು ಅನ್ನೋದು ಇರಬಾರ್ದು, ಎಲ್ಲ ನಮ್ಮ ಮಕ್ಕಳು ಅನ್ನೋದನ್ನೇ ನಿನ್ನ ಭಾವನೆ ಇರಬೇಕು. ಏನೇ ತರಲಿ ಕಣಜ್ಜಿ, ನಿನಗೆ ಗೊತ್ತಿಲ್ವಜ್ಜಿ ನಾನು ಮಾಡ್ತಿದ್ದು, ಒಂದೇನೋ ಒಂದು ಬಟ್ಟೆ ತಂದ್ರೂ ನಮ್ಮ ಮಕ್ಳಿಗೆ ಎಲ್ಲಿ ತತ್ತಿದ್ದೋ ಅಲ್ಲೇ ಅವಕ್ಕೂ ತತ್ತಿದೆ ಅದೇ ಥರದವು. ಹಂಗೆಲ್ಲ ನಾವು ಮಾಡ್ಕೊ ಬಂದ್ರೂ ನಮ್ಮ ಮೇಲೆ ಇವ್ರಿಗೆ ಅಷ್ಟೊಂದು ದ್ವೇಷ ಮಾಡೋಂಥದ್ದು ಏನಿದದು? ಮಾತು ಮಾತಾಯಿತು. ಈಗ ಅವನೇ ತಾನೇ ಕೆಣಕಿದ್ದು ಯಾವ್ಯಾವುದೋ ವಿಷಯ ಆಯಿತಾ, ಯಾವ ವಿಷಯವೋ ಅದು ಬೇಡ ಈಗ, ಬೊತ್ತು ಮುಗೀತು. ಹಾಂ, ಏನೋ ಒಂದು ಒಳ್ಳೇದಾಗಕ್ಕೆ ಒಂದು ಕಾರ್ಯ ಮನೇಲಿ ನಡಿಬೇಕು ಅಂದಾಗ ಎಂಥಾರಾದ್ರೂ ಮಾತಾಡ್ಸ್ನೇಬೇಕು ತಾನೇ. ಹೆಚ್ಚು ಕಮ್ಮಿ ವಾರ ಆಗಕ್ಕೆ ಬತ್ತು, ಯಾವ ನಾಯಿ ಅಂತ ಒಂದು ಫೋನ್ ಮಾಡಿ ಕೇಳಿಲ್ಲ, ಮಾತಾಡಿಲ್ಲ. ಇರಲಿ ಬಿಡಿ, ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಬಂದಿದ್ನಲ್ಲ ಆಗ ಏನೇನೋ ನನ್ನ ಮಾತಂದ, ನನಗೂ ಯಾಕೋ ಮನ್ಸು ನೋವಾಯಿತು. ನಾನೇನು ತಲೆಗೆಡ್ಸ್ಕೊಳ್ಳಿಲ್ಲ, ಫೋನು ಮಾಡೋಕೆ ಹೋಗಿಲ್ಲ ಅಜ್ಜಿ ನಾನು. ಇವನಿ ಈಗ ಅವ್ನ ಪಾಡ್ಗೆ ಅವ್ನು ಅವನೇ, ನಮ್ಮ ಪಾಡ್ಗೆ ನಾವು ಇವಿ. ಈಗ ಕರಿದತ್ತಾಗ ನಾವು ಮೇಲ್ ಬಿದ್ದು ಹೋಗ್ಬಿಟ್ಟು ನಾವು ಕರಿದೈತಿಲ್ಲ ಮೇಲ್ ಬಿದ್ದು ಬಂದ ಅಂತ ಅನ್ಸ್ಕೊಳಕ್ಕದ ಅಜ್ಜಿ ಹೇಳ್ತಿರಲ್ಲ ನೀವು. ಈಗ ನಿಮ್ಮನ್ನ ಕರೀದಾರೆ ನೀವು ಹೆಂಗೆ ಬಂದ್ಬಿಟ್ಟಿರಿ ನಮ್ಮ ಮನೆಗೆ? ನೀವು ಬಂದಾಗ ಪ್ರೀತಿಯಿಂದ ಅಜ್ಜಿ ಬನ್ನಿ ತಗ್ಗಿ ಅತ್ತಗಿ ಅಂದಾಗ ತಾನೇ ನಿಮಗೆ ಪ್ರೀತಿ ಬಂದದ್ದು. ಉಂಕನಪ್ಪ ಇವ್ರ ಮನೆಗೆ ಹೋಗ್ಬೋದು ಅಂತ ಅನ್ಸೋದು. ನೀವು ಯಾವ ನಾ ಮನೆ ಮಕ್ಳು ಬಂದಾಗಲೂ ನಾವು ಅತ್ಲು ಮಿತ್ಲು ಮಕ್ಕ ಹಾಕಿದಾಗ ನಿಮ್ಗೆ ಹೆಂಗೆ ಅನ್ಸೋದು?
ಇನ್ನೊಂದ್ಸತಿ ಇವ್ರ ಮನೆ ತಗ ಬರಬೇಕು ಅನ್ಸದ?
ಇಲ್ಲ ಕಣ್ ಮಗನೆ, ಹಂಗನ್ಸಕ್ಕಿಲ್ಲ ಕಣಪ್ಪ, ಇರೋದು ಮಾತಾಡ್ಬೇಕು. ಯಾರೇ ಆದ್ರೂ ಕರೆದ್ರು ಹೋಯ್ತಾರೆ, ಕರೆದಾರೆ. ಇವತ್ತಿನ ಕಾಲದಲ್ಲಿ ಯಾರು ಅನ್ನದ ದರದ್ರ ಬಂದಿರೋದು ನಿಮ್ಗೇನು ಉಣ್ಣಕ್ಕಿಲ್ವೋ ತಿನ್ನಕ್ಕಿಲ್ವೋ ಯಾಕಿಲ್ಲ. ಭಗವಂತ ಬೇಕಾದಂಗೆ ಕೊಟ್ಟವನಿಯಪ್ಪ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಮಾದೇವ. ಅಯ್ಯೋ ಬುಟ್ಟಕ್ಕೆ ಒಂದು ಮಾತೊಂದು ಮಾತ ಬಿಡು ಮಗ, ತಲೆಗೆಡ್ಸ್ಕೊಬೇಡ. ಅಂತಂದಿರೋ ಒಂದು ಮಾತು ಬರ್ತದೆ ಹೋಯ್ತದೆಪ್ಪ ಇದ್ದಿದ್ದೆಯಾ, ಅದ ದೊಡ್ಡದು ಮಾಡ್ಕೊಂಡು ಹೋಗ್ಬೇಡ್ದು ಕಣ್ ಮಗ. ನೀನೇನಾರು ಅನ್ಕೋ, ದೊಡ್ಡದು ಮಾಡ್ಕೊಂಡು ಹೋಗ್ಬೇಡ್ದು, ಇರು ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ. ಏನೋ 4 ದಿವಸಕ್ಕೂ ಹಾಕ್ತಂಗೆ ಆಡ್ತಾನೆ, ಸುಮ್ಕಿರಪ್ಪ.
ಪಾಪ ಮಾಡ್ಕೊಳ್ಳೋಂಥ ತಪ್ಪೇ ಮಾಡಿಲ್ವಲ್ಲ ಅಜ್ಜಿ ನಾವು? ಹಾಂ, ಯಾಕೆ ಕೋಪ ಮಾಡ್ಕೊಂಡ ನಾನು? ಅವ್ನು ಕೋಪ ಮಾಡ್ಕೊಳ್ಳೋಂಥ ತಪ್ಪು ನಾವೇನಾದ್ರು ಮಾಡಿದ್ರು ಬೇಕಾರೆ ಉಂಕ ನಾವು ಕೋಪ ಮಾಡ್ಕೊಂಡಿರೋದ್ರೊಳಗೆ ಒಂದು ಅರ್ಥ ಅದೇ ಅನ್ಬೋದಾಗಿತ್ತು. ಏನಿಲ್ಲ ಎಂತಿಲ್ಲ, ಇವನು ಈ ಥರ ಬುದ್ಧಿ ಕಲ್ತ್ಕೊಬಿಟ್ನಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ವ ಅಜ್ಜಿ ಹೇಳ್ತಿರಲ್ಲ ನೀವು.
ಸಿಕ್ಕ ಸುಮ್ನಿರ್ ಮಗ, ಸುಮ್ಕಿರತ್ತಾಗಿ. ಅಯ್ಯೋ ಆಡ್ಕೊಳ್ಳ ಆಡ್ಕೊಂಡ್ರೆ ಆಡ್ಕೊತಾನೆ, ಸುಮ್ಕಿರು. ಅವನಿಗೆ ಒಂಚೂರು ಸ್ವಂತ ಬುದ್ಧಿ ಕಮ್ಮಿ ಕಣ.
ಅದೇ ಹೇಳಕ್ಕಿವ ಹೇಳ್ಕೆ ಮತ್ತೆ ಕಟ್ಕೊಂಡು ಹೇಳ್ತಿ ಮಕ್ಳು ಬಿಟ್ರ ಅನ್ನಂಗೆ ಆಗದೆ. ಆಡ್ಲಿ ಆಡ್ಲಿ, ಇದು ಎಷ್ಟು ದಿಸ್ಕೊಂಟಾಡ ನಾವು ತಲೆಕೆಡ್ಸ್ಕೊಳಕಿನ. ಪ್ರೀತಿಯಿಂದ ಕರೆದ್ರೆ ಹೋಯ್ತೀವಿ, ಇಲ್ವಾ ನಾವು ಸ್ವಲ್ಪ ಹಾಕಾಗ್ಲೂ ಹೋಯ್ಕಿಲ್ಲ ಕಣಜ್ಜಿ, ನಿನ್ನ ಕುಟ್ ಮುಚ್ಕೊಂಡೇನು.
ಅಯ್ಯೋ ಸುಮ್ನಿರ್ ಮಗನೆ. ಅಯ್ಯೋ ಅಪ್ಪ, ಇವತ್ತು ಹಿಂಗೆ ಆಡಿತೀರಿ, ನಾಳೆಗೆ ನೀವು ನೀವೇ ಚೆನ್ನಾಗ್ತಿದ್ದೀರಿ ಸರಿಯಾ? ಸುಮ್ನಿರು, ಏನೋ ಒಂದು ಕೆಟ್ಟದೊಂದು ಕಾಲ, ತಲೆಗೆಡ್ಸ್ಕೊಬಾರ್ದು ಕಣ್ ಮಗನೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರಪ್ಪ, ಎಲ್ಲ ಒಳ್ಳೇದಾಲಿ ಏನಪ್ಪ.
ಅದಕ್ಕೆ ಆಂಟಿನೂ ಚಿಕ್ಕಪ್ಪನೂ ಇದ್ದಾರಂತ ಬಂದೆ ಅವತ್ತು. ಏನು ಮಾಡೋದು ಏನು ಮಾಡೋದು ಅಂತಿತ್ತಲ್ಲ, ಅದಕ್ಕೆ ಬ್ಯಾಂಕ್ ಮ್ಯಾನೇಜರ್ ಕೈಲಿ ಮಾತಾಡ್ಸ್ಕೊಂಡು ಅವತ್ತು ಹೋಗಿದ್ವು ಅಂತ ಚಿಕ್ಕಪ್ಪ ನಾನು ಹೋಗಿದ್ವಲ್ಲ, ಅದು ಲೋನ್ಗೆ ತರಕಾರಿ ಅಂಗಡಿ ಮಾಡೋಕ್ಕೆ ಲೋನು ಸ್ಯಾಂಕ್ಷನ್ ಆಗದೆ ಆ ವಿಷಯ ಹೇಳೋದಂತಾನೆ ಬಂದೆ.
ಹೆಂಗೋ ಕಣ್ ಮಗನೆ. ಅಯ್ಯೋ ನೆನ್ನೆ ದಿಸ್ಲುವೇ ಏನು ಮಾಡೋಣವ ಏನು ಮಾಡೋಣವ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತಿದಪ್ಪ ನಾನು. ಲೋ ಸುಮ್ನಿರು, ಆ ಭಗವಂತ ಎಲ್ಲಾರು ದಾರಿ ತೋರ್ತಾನೆ. ಮಾದೇವನ್ಗೆ ಹೇಳಿದ್ಯಲ್ಲ ನೀನು, ನೋಡದ ಸುಮ್ಕಿಲ್ಲ ಮಗ, ಏನಾರು ಒಂದು ವ್ಯವಸ್ಥೆ ಮಾಡ್ತಾನೆ ಅಂತ ಗಂದೆ ಕಣಪ್ಪ. ರಾತ್ರಿ ತಾನೇ ಸುದ್ದಿ ಮಾತಾಡ್ದು ಯತ್ನೆ ಮಾಡ್ಕೊಂಡು ಕುಂತಿದ್ದ ಕಣ್ ಮಗನೇ. ನಾನೇ ಬೋದೆ ಹಿಂಗೆ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ತಿರ್ಗಾ ಹುಷಾರ್ ತಪ್ಪು ಮನೆ ಕಂಡ್ರೆ ಯಾರಾದಾರಲ್ಲ, ಯಾಕ್ಲ ಹಿಂಗೆ ಯತ್ನೆ ಮಾಡಿಯ ನೀನು, ಸುಮ್ ಕುತ್ಕಲ್ಲ ನೀನು ಅಂತ ಗಂದೆ ಕಣ್ ಮಗನೇ.
ನಾನು ಹೇಳಿದ್ನಲ್ಲ ಚಿಕ್ಕಪ್ಪನಿಗೆ ಹಾಗೆ ಆಯ್ತು ಸುಮ್ಕಿರಿ ಚಿಕ್ಕಪ್ಪ ಅಂತ, ಅದಕ್ಕೆ ಹಂಗೆ ಯೋಚನೆ ಮಾಡೋದು ಚಿಕ್ಕಪ್ಪ. ಏನಿಲ್ಲ ಸುಮ್ಕಿರಿ, 5 ಲಕ್ಷಕ್ಕಾಗದೆ ಸಾಕು ಬೇಕಾದಷ್ಟು.
ಆಯ್ತವ, ಎಷ್ಟಕ್ಕಾಯ್ತು? ಹ್ಞೂ ಅಪ್ಪ, ಕುಣಿಸ್ಬಿಟ್ಟು ಇವತ್ತು ಲೋನ್ ತಗೊಳ್ಳೋದು ದೊಡ್ಡದಲ್ಲಪ್ಪ, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು. ಅವೆಲ್ಲ ಕುಣಿಸಿ ಮಾತಾಡ್ಬಿಟ್ಟು ಕಟ್ಕೊ ಹೋಯ್ತೀನಿ ನಾನು ಒಳ್ಳೆ ರೀತಿ ರೀತಿಲಿ. ಅದು ಇದು ಚಂಗ್ಲು ಬುದ್ಧಿ ಬಿಟ್ಬಿಡ್ತೀನಿ ಅನ್ನೋದೊಂದು ಉದ್ದ ಇದ್ದರೆ ಅವನಿಗೆ ಕೊಡ್ಸು, ಇಲ್ವಾ ಬೇಡ ಕಣ್ ಮಗನೇ, ನೀನು ತೊಂದರೆ ತಗೋಬೇಡ. ಇಂಥವ್ರು ಕೊಡ್ಸರು ಕಣ, ಹಿಂಗೆ ಆಯ್ತು ಬಿಡ್ತು ಅಂತ ನಿನ್ಗೊಂದು ದೂರ್ಸ್ಕೊಬೇಡ ನೀನು. ನೀನು ಬೇರೆ ಸೈನ್ ಹಾಕಿ ಅಂತಾರ ಸುರಟಿಗೆ.
ಹ್ಞೂ ಹಾಕ್ಬೇಕು, ಏನಿಲ್ಲ ಬುಡಿ ಮಾಡ್ಕೊ ಹೋಯ್ತಾರಂತೆ. ಇನ್ನೇನು ಇನ್ನೇನು ಅವತ್ತಂಗೆ ಅಂದ್ರಲ್ಲ ಆಂಟಿನೂ ಅವ್ರುವೆ ಕೆಲಸಕ್ಕೆ ಎಲ್ಲೂ ಹೋಯ್ತಲ್ಲ ಎಲ್ಲಿ ಹೋಗೋದು ಅಂತ ಗೊತ್ತಾಯ್ತಿಲ್ಲ ಅಂದ್ಬಿಟ್ಟು ಅದಕ್ಕೆ ಈ ಹಂಗೆ ನಾನೇ ಅಂದಿದ್ದೆ ಚಿಕ್ಕಪ್ಪನಿಗೆ, ತರಕಾರಿ ಅಂಗಡಿ ಹಣ್ಣು ಅಂಗಡಿ ನಮ್ಮೂರಲ್ಲಿ ಇಲ್ವಲ್ಲ ಮಡಿಕಬಿಡಿ ಅಂತ, ಹೆಂಗೋ ಸದಕ್ಕೆ ಲೋನು ಸ್ಯಾಂಕ್ಷನ್ ಆಗದೆ, ಅದಕ್ಕೆ ಯಾವ ವಿಷಯ ಹೇಳೋದ ಅನ್ಕ ಬಂದೆ.
ಸರಿ ಕಣ್ ಮಗನೇ, ಹೆಂಗೋ ಕಣಪ್ಪ ನಿನ್ನದೊಂದು ಒಳ್ಳೇದಾಯ್ತು. ಅಯ್ಯೋ ಏನು ಮಾಡಿಯಪ್ಪ ಮುಖ ಗೇದು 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 ಆಗ್ಲಿಂದನೂ ಒಸಿಯಲ್ಲ ಕಣ್ ಮಗನೇ, ಒಸಿಯಲ್ಲ. ಅಯ್ಯೋ ಕೆಲಸ ಮಾಡೋದು ತಂದೆ ತಂದೆ ತೊಡಗಲ್ ಮುಂಡೆಗೆ ಒಂದೊಂದು ಸಾವಿರ ಕೊಡೋದು. ಏನು ಮಾಡಿ ಕೆಲಸ ಮಾಡಿ ಮಾಡಿ ಅವ್ರು ತಂದು ಕೊಡ್ತಿದ್ದೆ ಅಪ್ಪ, ಅದೇ ಕಾಸ ನಾನು ಕೊಟ್ಟಿದ್ರೆ ಇವತ್ತು ಯಾವ ಸಾಲನೂ ಮಾಡಬೇಕಾಗಿತ್ತಿಲ್ಲ, ಯಾವ ಸೋಲನೂ ಮಾಡಬೇಕಾಗಿತ್ತಿಲ್ಲ. ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಎತ್ತಾಗೆ ಹೆಂಗೋ ಕಾಲ ಕಳ್ಕೊಂಡು ಹೋಗ್ಬೋದಾಗಿತ್ತು. ಅವನು ಎಡ್ತಿ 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 ಅನ್ಕೊಂಡು ಎಡ್ತಿ ನಂಬ್ಕೊಂಡು ಇವತ್ತು ನಮ್ಮ ಮನೇನೆ ಹಾಳು ಮಾಡ್ಬಿಟ್ಟ. ಏನು ಮಾಡಿಯಪ್ಪ, ಏನು ಮಾಡಿಯೇ?
ಏನು ಮಾಡೋಕ್ಕಾಗಿಲ್ಲ ಅಜ್ಜಿ, ಬುಡಜ್ಜಿ. ಎಲ್ಲ ಹಣೆ ಬರ ಏನೇನು ಆಗಬೇಕು ಅಂತ ಹಣೆ ಬರ್ದಿರ್ತದೋ ಅದು ಹಾಗೆ ಆಯ್ತದೆ, ತಲೆಗೆಡ್ಸ್ಕೊಬಿಡಿ. ಸುಮ್ಮನೆ ನೆಮ್ಮದಿಯಾಗಿರೋದು ಕಲೀರಿ. ಹ್ಞೂ, ಚಿಕ್ಕಪ್ಪನೂ ಆಂಟಿನೂ ಗೊತ್ತೆಯಾ, ಹಿಂಗೆ ಮಹಾದೇವ ಬಂದಿದ್ದ, ಹಿಂಗೆ ಲೋನೊಂದು ಹಿಂಗೆ ಆಗಿದದಂತೆ ಅಂದ್ಬಿಟ್ಟು ಹೇಳಜ್ಜಿ.
ಸರಿಯಪ್ಪ ಆಯಿತು. ಅದೇನು ತರಕಾರಿ ಹಣ್ಣು ಗಿಣ್ಣ ಅಪ್ಪ ಇವನಿಗೆ ಗೊತ್ತಾಗಕ್ಕಿಲ್ಲ ಯಾಕೆ ತಾವು ಸಿಕ್ಕದು ಅಂತ. ಒಂದ್ಸತಿ ಕಥ ಕರ್ಕೊಂಡೋಗಿ ನೀನು ತೋರಾಕ್ಬಿಡು ಮಗನೇ, ಇಂಥವೇ ಅಂತ ತೋರ್ ಹಾಕಿದ್ರೆ ಇನ್ಮೇಲೆ ಅಂತ ತಗೊಬರಕ್ಕೆ ಸರಿ ಆಯ್ತದೆ. ಗೊತ್ತಾಗಕ್ಕಿಲ್ಲ ಕಣಪ್ಪ ಅವನಿಗೆ. ಒಂಚೂರ ನೀನು ನೋಡು, ಹೊಸಿಯ ಒಂಚೂರು ಹೇಳ್ಕೊಡಪ್ಪ.
ಏನಿಲ್ಲ, ಇವ್ರು ಎಲ್ಲೂ ಹೋಗಂಗಿಲ್ಲ ಕಂದು ಬಿಡಿ, ನಾನು ಹೇಳ್ತೀನಿ. ಅವರೇ ತಂದು ಅಂಗಡಿಗೆ ಹಾಕ್ಬಿಟ್ಟು ಹೋಯ್ತಾರೆ ದುಡ್ಡು ಇಸ್ಕೊಂಡು. ಚಿಕ್ಕಪ್ಪ ಏನೋ ಓದ್ಕೊಂಡು ತುಂಬ್ಕೊಂಡು ಬರೋಂಥದ್ದು ಏನೂ ಇಲ್ಲ, ಇಲ್ಲಿಗೆ ತಂದು ಹಾಕ್ತಾರೆ ಅಂಗಡಿಗೆ ಕಣ.
ಓ, ಮನೆಗೆ ತಂದಾಕರವ ಮತ್ತು ಮತ್ತೆ ಒಳ್ಳೇದೇ ಆಯ್ತು ಬಿಡು ಮಗ. ಮತ್ತೆ ಒಳ್ಳೇದೇ ಆಯ್ತು, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ. ಅಯ್ಯೋ, ಅದೇ ಒಂದು ಏತ್ನ್ಯಾಗ ಹೋಗಿತ್ತು ನನ್ನ ಮಗನಿಗೆ. ಏನವ ಎಂತಪ್ಪ ಏನು ಮಾಡೋರು ನನ್ನ ಮಗ? ಆಯ್ಕೊಂಡು ತಿಂದು ಕೋಳಿ ಕಾಲು ಮುರ್ದಂಗೆ ದೇವ್ರು ಹಿಂಗೆ ಮಾಡ್ಬಿಟ್ನಲ್ಲ, ನನ್ನ ಮಗನ ಗತಿ ಏನು ಮುಂದೆ? ಪಾಪ ಬೆಣ್ಣೆ ಬೇರೆ ಕಟ್ಕೊಬಂದ್ಬಿಟ್ಟ ಈ ವಯಸ್ಸಲ್ಲಿ. ಅಯ್ಯೋ ಅಂತ ಹೊಸಿ ಏತ್ನಾಗಿತ್ತಿಲ್ಲ ಕಣ್ಮದೇವ. ನಾನು ಹೇಳಂಗಿಲ್ಲ, ಹೇಳಿದ್ರೆ ಅವನು ಕೊರಗ್ತಾನೆ. ಇನ್ನು ಹೇಳ್ದ ಹೋದ್ರೆ ಏನು ಮಾಡೋದು ಅಂತ ಮನ್ಸಲ್ಲಿ ಮಡಿಕೊಂಡು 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 ಕೊರಗ್ತಿತ್ತು. ಇವತ್ತು ಒಂಥರ ಸಮಾಧಾನ ಆಯ್ತು ಕಣಪ್ಪ. ಹೆಂಗೋ ಕಣ್ಮಗ ನಿನ್ನಿಂದ ಭಾಳ ಉಪಕಾರ ಆಯಿತು. ಏನಪ್ಪ ಅಂದರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಇವನು ನನ್ನ ಮಗ ಉಳಿಸ್ಕೊಂಡು ಪಾಪ ಇಂಥವ್ರು ಸಹಾಯ ಮಾಡಿದ್ರು ನೆನ್ಸ್ಕೋಬೇಕು ಅಷ್ಟೇ.
ಅಯ್ಯೋ, ನೆನ್ಸ್ಕೊಳ್ದಾರ ಇರಲಿ, ಅವ್ರು ಚೆನ್ನಾಗಿರಲಿ ಅಷ್ಟೇ ಸಾಕು ನನಗೆ. ಈಗ ನಮ್ಮ ಗೋವಿಂದನ್ಗೆ ಎಷ್ಟು ಮಾಡಿದೆ ನಿಮ್ಮ ಕಂಡಂಗೆ, ಅಷ್ಟು ಮಾಡಿದ್ರು ಮಾಡಿದ್ರು ಅಂತ ಅವ್ನ ಬಾಯಲ್ಲಿ ಬರ್ಲಿಲ್ಲ, ಸುಮ್ಮನೆ ನಮಗೆ ದೂರ್ದ ಅಂಥದ್ರಲ್ಲಿ ಯಾರೂ ನನಗೆ ಯಾರ ಮೇಲೂ ಇದಿಲ್ಲ. ಚೆನ್ನಾಗಿರಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಎಲ್ಲರೂ ಇರಲಿ, ಚೆನ್ನಾಗಿರಲಿ ನಮ್ಮವ್ರು ತಮ್ಮವ್ರು ಅನ್ನೋದೊಂದು ಮನ್ಸಲ್ಲಿ ಬರ್ತದೆ ಕಣ, ಜಾಸ್ತಿ ಇನ್ನೇನೂ ಇಲ್ಲ. ಯಾಕೋ ಚೆನ್ನಾಗಿರಲಿ. ಅದಕ್ಕೆ ಚಿಕ್ಕಪ್ಪನೂ ಆಂಟಿನೂ ಬತ್ತೆ ನನಗೆ ಫೋನ್ ಮಾಡೋಕ್ಕೆ ಹೇಳಿ. ಫೋನ್ ಮಾಡಿದೆ, ಯಾಕೋ ಫೋನ್ ಸಿಗ್ತಿಲ್ವಲ್ಲ ಚಿಕ್ಕಪ್ಪಂದು.
ಏನೋ ಫೋನು ಚಾರ್ಜ್ ಐತಿಲ್ವಂತ ಕಣ್ಮಗ, ಈ ಚಾರ್ಜರ್ ಕೆಟ್ಟೋಗದೆ ಬರೋಗ ತಗೊಬತ್ತೀನಿ ಕಣವ ಅಂತಿದ. ಅದಕ್ಕೆಲ್ಲ ಫೋನ್ ಸ್ವಿಚ್ ಆಫ್ ಆಗಿರ್ಬೇಕು.
ಸರಿ ಬತ್ತೆ, ಮತ್ತೆ ನಂಗೆ ಒಂದು ಫೋನ್ ಮಾಡೋಕೆ ಹೇಳ್ಬಿಡಿ.
ಆಯ್ತು ಕಣ್ಮಗನೇ, ಕೂತ್ಕೋ ಕೂತ್ಕೋ ಬಾ, ಊಟ ಮಾಡ್ಬಾ. ಎದ್ ಬಾ ಮಗ, ಬಾ ಒಂಚೂರು ಊಟ ಮಾಡುವೆ.
ಏ ಬೇಡ ಕಣಜ್ಜಿ, ನಾಚಿಕೆಯ ಬತ್ತೀನಿ ಸುಮ್ಕಿರಿ ಇನ್ನೊಂದ್ಸತಿ. ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡೋಕ್ಕೆ ನಾಚ್ಕೊಳಕ್ಕೆ ಸುಮ್ಕಿರಜ್ಜಿ ನಾನು.
ಅಯ್ಯೋ, ನೀನು ಹೊಸಿ ಊಟ ಮಾಡಿ ನಮ್ಮ ಮನೇಲಿ ಚೆನ್ನಾಗಿ ಮಾಡಕ್ಕಿಲ್ಲ ಅಂದ್ಬಿಟ್ಟು.
ಅದೇ ಕಜ್ಜಿ ಹಂಗಂದಿರಿ. ಆಯಿತು, ಮಟನ್ ಚಿಕನ್ ಊಟ ಹಾಕ್ಸಿ ಬರೋಕಾಯ್ತದೆ.
ಆಯ್ತು ಕಣ್ಮಗ, ಆಯ್ತು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.